ಡಿ ಕೆ ಶಿವಕುಮಾರ್ ಮುಂದುವರೆದು ನಾನು ಅವ್ರು ಏನು ಮಾತಾಡೋ ಆ ಮಾತಿ ಮಾತ್ರ ಕಿಮ್ಮತ್ತು, ಉಳ್ಕೆದ ಮಾತಿಗೆ ಕಿಮ್ಮತ್ತಿಲ್ಲ ಅಂತ. ಆದರೂ ಅವರು ನನ್ನ ಕೇಳಿದ್ರೆ ಅವರು ಇವರಿಬ್ಬರು ಮಾತು ಬಿಟ್ರೆ ಯಾರಿಗೂ ಕಿಮ್ಮತ್ತ ಇಲ್ಲ ಅಲ್ಲೇ. ಡಿ ಕೆ ಶಿವಕುಮಾರ್ ಹೇಳೋ ರೀತಿ ಅವ್ರಿಬ್ಬರು ಮಾತಿಗೆ ಕಿಮ್ಮತ್ತಿದ್ದಂಗೆ ಐತೆ, ಉಳ್ಕೆದ ಯಾರ ಮಾತಿಗೆ ಕಿಮ್ಮತ್ತಿದ್ದಂಗಿಲ್ಲ.
ಇಬ್ಬರು ಮಾತಿಗೆ
ಕಿಮ್ಮತ್ತಿಲ್ಲ ಅಂತ ಅನಿಸ್ಕೊಂಡು ಸೀನಿಯರ್ ಮಿನಿಸ್ಟರ್ ಅದ್ರಾಗ ಇರಬಾರ್ದು ಅಂತ ನನಗೆ ಅನ್ಸುತ್ತೆ. ಹೊರಗೆ ಬರ್ಬೇಕು ಅವರು. ಮತ್ತು ಅವರು ಅಧಿಕಾರ ಗಂಟ್ಕೊಂಡು ಮಾನ ಮರ್ಯಾದೆ ಬಿಟ್ಕೊಂತ ಏನು ಮಾಡ್ತಾರೆ.
ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಪಕ್ಕಾ ನಡೆಯಲಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿ ಬಹುತೇಕ ಮಂತ್ರಿಮಂಡಲ ಸದಸ್ಯರೂ ಕೂಡ ಬದಲಾವಣೆ ಆಗಲಿದೆ ಎಂದು ಸ್ಥಳೀಯ ಶಾಸಕ ಹಾಗೂ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದ್ದಾರೆ. ಕುಷ್ಟಗಿ ಪಟ್ಟಣದ ತಮ್ಮ ಶಾಸಕರ ಕಚೇರಿಯಲ್ಲಿ ಗುರುವಾರ ಭೇಟಿ ಮಾಡಿದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಮೂರ್ನಾಲ್ಕು ತಿಂಗಳಿಂದ ರಾಜ್ಯದ ಆಡಳಿತ ಯಂತ್ರ ಸ್ಥಗಿತಗೊಂಡಿದ್ದು, ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ನಿಂತು ಹೋಗಿವೆ. ಸರ್ಕಾರದ ಕಣ್ಣಿಗೆ ಬೆಂಗಳೂರಿನ ರಸ್ತೆ ಗುಂಡಿಗಳ ಅಭಿವೃದ್ಧಿ ಜಪ ಬಿಟ್ಟರೆ ರಾಜ್ಯದ ಬೇರೆಡೆಯ ಸಮಸ್ಯೆಗಳು ಹಾಗೂ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕುರ್ಚಿ ಉಳಿಸಿಕೊಳ್ಳುವ ಚಿಂತೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಹೇಗಾದರೂ ಸರಿ ಸಿಎಂ ಪದವಿ ಪಡೆಯಬೇಕು, ಇನ್ನುಳಿದ ಮಂತ್ರಿ ಮಹೋದರಿಯರಿಗೆ ಸ್ಥಾನ ಉಳಿಸಿಕೊಳ್ಳುವ ಚಿಂತೆ ಇದೆ. ಅದೇ ರೀತಿ ಪಕ್ಷದ ಶಾಸಕರಿಗೆ ಮಂತ್ರಿ ಸ್ಥಾನ ಗಿಟ್ಟಿಸಿಕೊಳ್ಳಬೇಕೆಂಬ ಹಂಬಲ ಇದ್ದು ಸರ್ಕಸ್ ನಡೆಸುತ್ತಿದ್ದಾರೆ. ಈ ಮಧ್ಯೆ ರಾಜ್ಯದ ಅಭಿವೃದ್ಧಿ ಹೇಗೆ ನಡೆಯಲು ಸಾಧ್ಯವಿದೆ ಎಂದು ಪ್ರಶ್ನಿಸಿದರು. ಈಗಾಗಲೇ ಹಲವು ಹಿರಿಯ ಮಂತ್ರಿಗಳೇ ನವೆಂಬರ್ ಕ್ರಾಂತಿ ನಡೆಯುವ ಬಗ್ಗೆ ಪರೋಕ್ಷವಾಗಿ ಹೇಳಿಕೆ ನೀಡುತ್ತಿದ್ದು, ತಮ್ಮ ಮಂತ್ರಿ ತ್ಯಾಗದ ಬಗ್ಗೆಯೂ ಸುಳಿವು ಕೊಟ್ಟಿದ್ದಾರೆ. ಅಲ್ಲದೆ ಸಿಎಂ ಪದವಿ ಬದಲಾವಣೆ ಕುರಿತು ಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಅವರ ಅಭಿಪ್ರಾಯಗಳಿಗೆ ಕೈ ಹೈಕಮಾಂಡ್ ಮಾತ್ರ ಕಿಮ್ಮತ್ತು ನೀಡುತ್ತಿಲ್ಲ. ಹೀಗಾಗಿ ಅವರು ರಾಜೀನಾಮೆ ಕೊಟ್ಟು ಸಂಪುಟದಿಂದ ಹೊರಬರುವುದು ಒಳ್ಳೆಯದು ಎಂದರು. ನವೆಂಬರ್ ಕ್ರಾಂತಿಯಿಂದ ರಾಜ್ಯ ಬಿಜೆಪಿಗೆ ಏನು ಒಳಿತಾಗಲಿದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು, ಅದರಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಿರೀಕ್ಷಿಸಬಹುದು ಎಂದರು.
ಅದು ಆಗವೇ ಆಗದೆ ಏನದು ಎಂ ಪಿ ಅವ್ರಿಗೂ ಕೂಡ ಹೇಳಿದ್ದೀನಿ ಸರ್. ಈಗ ನಾನು ನೀವು ಬಂದು ಅದನ್ನು ಫೈನಲ್ ಮಾಡಿಸ್ಕೊಡ್ರಿ ಒಂದು ದಿವಸ ಅಂತೇಳಿ.
ಹ್ಮ್
ಬಟ್ ನಾನು ಹೋಗ್ತೀವಿ ಡೆಲ್ಲಿಗೆ, ಮುಂದೆ ವಾರದಾಗ ಹೋಗ್ಬೇಕಂತ ಯೋಚನೆ ಮಾಡ್ಕೊಂಡಿದ್ದೀನಿ.
ಹ್ಮ್
ಈಗ ಆದಮೇಲೆ
ನೀವು ಹೋಗಿ ಯಾರನ್ನ ಭೇಟಿ ಆಗ್ತೀರಲ್ಲಿ?
ಅದು ಆಮೇಲೆ N H department sir
Authority of India, N S I.
ಭೇಟಿಯಾಗಿ ಫೈನಲ್ ಮಾಡಿಸ್ಬೇಕು ಅಂತೇಳಿ. ಅದಕ್ಕಿಂತ ಮುಂಚೆ ಮೂರು ಕೆರೆಗಳು ತುಂಬೋದಕ್ಕೆ ನಾವು ವಾಯಮೇಡೆ ಮಾಡಿದ್ವಿ, ನಿಮ್ಗೆ ಹೇಳಿದ್ವಿ ಅವತ್ತು.
ಇಲ್ಲ. ಇಲ್ಲ.
ಬಾದಿಮ್ನಾಳ್,
ಹ್ಮ್
ಇದು ಯಾವುದ್ರಿ ಮಾವಿನ ಇಟ್ಟಿಗೆ, ಜಾಗೀರ್ಗುಡ್ದು,
ಹೆಚ್ಚುವರಿ.
ಅದು ಅದ್ರಾಗ ಐತೆ, ಎಮ್ ಐದಾಗ ಐತೆ ಅದು. ಏನು ರೀ ಅವು ಮೂರು ಕಡೆ ಕೆರೆ ತುಂಬೋದಕ್ಕೆ ನಮ್ಗೆ ಇದೈತೆ ಏನೋ
ಹ್ಮ್
ಅಲ್ಲೇ ಪೈಪ್ಲೈನ್ ಹೋಗೈತಿ ಇದ್ರದ್ದು.
ಹಾಂ.
ಯಾವ ಸರ ಅದೇ ರೂಟ್ನ್ಯಾಗ ಹೋಗೈತೆ ಅದು.
ಅದೇ ರೂಟ್ನೊಳಗೆ ಹೋಗಿದೆ. ಹ್ಞೂ ಹ್ಞೂ
ಅದು ಪಕ್ಕ ಪಕ್ಕ ಹೋದವ್ರು ಅವು. ಇದನ್ನ ಅದಕ್ಕೆ ಜೆಟ್ ಮಾಡ್ಬೇಕಾಗೈತೆ ಯರಗೇರಿ ಅಂತೇಕ.
ಹ್ಞೂ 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 ಹ್ಞೂ
ಜೆಟ್ ಮಾಡೋಕೆ ಪರ್ಮಿಷನ್ ಕೇಳಿದ್ದೆ ನಾನು.
ಹ್ಞೂ ಹ್ಞೂ
ಅಡ್ಡಾಡಿ ಇದು ಮಾಡಿದೆ. ಪಾಪ ಮೋಹನ್ ರಾಜ್ ಅವರು ಎಮ್ ಡಿ ಆರ್ ಅದಕ್ಕೆ ಪರ್ಮಿಷನ್ ಕೊಟ್ಟರೆ ಈ ಕೆಲಸ ಪ್ರಾರಂಭ ಇದೆ, ನಾಳೆ ಬರ್ತೀನಿ ನೀವು ಪೂಜೆಗೆ ಅಂತ ಕೇಳಿದ್ರು ನನಗೆ ಅವರು.
ಹ್ಞೂ ಹ್ಞೂ.
ಇಲ್ಲ ಕನೆಕ್ಷನ್ ಕೊಟ್ರಪ್ಪ ಮಾತು, ನೀವು ನೀರು ಹರಿಸೋತ್ತೆ ಬರ್ತೀನಿ ಅಂತ ಹೇಳಿ.
ಇದು ಎಮ್ ಐ ಅಂತೀರಿ, ಆ ಕೆರೆಗೆ ಹೋದದ್ದು ಯಾವುದು ಈ ಪೈಪ್ ಲೈನ್ ಅದು?
ಇದು ಕೆ ಕೆ ಬಿ ಜನ ಅಲ್ರಿ.
ಕೆ ಬಿ ಜನದ್ದು. ನೀವು ಎಮ್ ಐದು ಕೆರೆ
ಅದ ಎಮ್ I K ಈಗ ಮೂರು ಕೆರೆಗಳು ಅದಾವೆ ಸರ್ ಅದ್ರಾಗ ಹದಿನೈದು ಕೆರೆ ಒಳಗೆ ಅವು ಮೂರು ಕೆರೆ ದೊಡ್ಡ ಕೆರೆಗಳು ಅವು.
ಹದಿನೈದರೊಳಗೆ ಅವು ಇವು ಮೂರು ಅದಾವು.
ಇವು ಮೂರು ಕೆರೆಗಳು ಭಾಳ ಪ್ರಮುಖ ಕೆರೆಗಳು ಸರ್ ಇವು.
ಹ್ಞೂ ಹ್ಞೂ ಹ್ಞೂ
ಯಾವುದು? ಬಾದಿಮಾಳ್, ಮಾವಿನಟ್ಟಿಗಿ ಮತ್ತು ಜಾಗೀರ್ಗುಡ್ದು. ಮಾವಿನಟ್ಟಿಗಿ ಇದು ನಿಮ್ಗೆ ಯಾವ ಸರ್? ಬಾದಿಮಾಳ್ ಅಂತೂ ದೊಡ್ಡ ಕೆರೆ.
ಹ್ಞೂ
ಅದು ತುಂಬಿತಂದ್ರೆ ನಿಮ್ಗೆ ಕನಿಷ್ಠ ಹತ್ತು ಹನ್ನೆರಡು ಹಳ್ಳಿ ಊರಿಗೆ ನೀರಿಂದು ಭಾಳ ಅನುಕೂಲ ಆಗುತ್ತೆ ಸರ್ ಅದು.
ಹ್ಞೂ
ಅದಕ್ಕೆ ಇದು ಲೇಟ್ ಆದಾಗ ಅವನವ್ರು ಮಾಡ್ತಾನೆ ಅಂತೇಳಿ ಏನೇನು ಮಾಡಿವಿ, ಅದಕ್ಕೆ ಒಪ್ಪ ಒಪ್ಪಂದ ಕೊಟ್ರಿ. ಈಗ ಈಗ ಅಲ್ಲಿ ಈಗಾಗಲೇ ಜನರೇಟರ್ ಗಿನ್ರೇಟರ್ ಹೋಗಿದ್ದಾವೆ ಸರ್.
ಹ್ಞೂ. ಒಪ್ಪಂದ ಯಾರು ಕೊಟ್ಟರು ಅದನ್ನು?
ಇವರು sir K B G N L M D
ಸಣ್ಣ ನೀರಾವರಿ
ಆ ಪೈಪ್ ಲೈನ್ ಕನೆಕ್ಷನ್ಗೆ.
ಕಲೆಕ್ಷನ್ಗೆ.
ಹ್ಞೂ
ಹೆಂಗಿದ್ರು ನೀರಿದೆ ಅಲ್ಲ ಸರ್ ಈಗ ಅಲ್ಲೇ, ಇದು ತುಂಬ್ಸಕ್ಕೆ ಇದು ಮಾಡಿದ್ರೆ ಈಗ ಎಮ್ I ಥರ ಕೆಲಸ ಮಾಡ್ಬೇಕು ಸರ್.
ಹ್ಞೂ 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 ಹ್ಞೂ.
ಸರ್ ಅವು
ಆ ಕೆಲಸ ಎಮ್ ಐದವ್ರು ಮಾಡ್ತಾರೆ.
ಎಮ್ I ಥರ ಮಾಡ್ತಾರೆ.
ಹಾಂ ಹಾಂ ಹಾಂ.
ಸರ್ ಅವು ಸಣ್ಣ ನೀರಾವರಿ ಇಲಾಖೆ ಕೆರೆಗಳು ಇದಕ್ಕೆ ಇದಕ್ಕೆ ಕೆ ಬಿ ಜಿ ಎನ್
ಸಣ್ಣಕ್ಕೆ ಇಲ್ಲಿ ಎಲ್ಲವೂ ಸಣ್ಣಕ್ಕೆ ನೀರಾವರಿ ಇಲಾಖೆನಲ್ಲಿ ಅಷ್ಟು ಎಲ್ಲವೂ ದೊಡ್ಡ ನೀರಾವರಿ ಇಲಾಖೆಯಲ್ಲಿದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಹಂಗಲ್ಲ, K B G N L M I ಎರಡು ಬೈಫರ್ಕೇಟ್ ಮಾಡ್ರಲ್ಲ.
K B G N L ಸಣ್ಣದು ಪೈಪ್ ಮಾಡ್ರೆ
ಬೈಪಾಸ್ ಮಾಡಿ ಕೆ ಬಿ ಜಿ ಎನ್ ಎಲ್ ಇಲ್ರಿ ಇದು. ಕೆ ಬಿ ಜಿ ಎನ್ L ಪೈಪ್ಲೈನ್ನ ನಾವು ನೀರು ಬರ್ತಕ್ಕಂಥದ್ದು ಅದಕ್ಕೆ ಯೂಸ್ ಮಾಡ್ಕೊಂತೀವಿ ಅಷ್ಟೇ.
ಸಣ್ಣ ನೀರಾವರಿ.
ಸಣ್ಣ ನೀರಾವರಿ ಕೆರೆಗೆ
ಓಕೆ.
ಓಕೆ, ಈಗ
ಈಗ ಹೋಗಿದೆ ಸರ್ ಈಗಾಗಲೇ ಜನರೇಟರ್ ಗಿನ್ರೇಟರ್
ಅದೇನು ಅದು ಎಕ್ಸ್ಪೆಂಡಿಚರ್ ಯಾರು ನೋಡ್ತಾರೆ ಅದನ್ನೆಲ್ಲ? ಎಮ್ ಐದವ್ರು ಮಾಡ್ತಾರೆ.
ಎಮ್ ಐದಾರು ನೋಡ್ತಾರೆ ಸರ್.
ಈಗ ಸದ್ಯ ಏನೈತೆ ಸ್ಥಿತಿ ಸದ್ಯ ಅದು?
ಇವಾಗ ಜೋಡ್ಸಕ್ಕೆ ಹೋಗಿದ್ದಾರೆ ಸರ್, ಎಲ್ಲ ವೆಲ್ಡಿಂಗ್ ಗಿಲ್ಡಿಂಗ್ ಮಾಡ್ಕೊಂಡ್ರೆ ಅವರು.
ಹೌದಾ?
ಹ್ಞೂ ರೀ, ಇದು ಮಾಡ್ಕೊಂಡು ಜನ್ರೇಟರ್ ತೊಗೊಂಡು ಹೋಗಿದ್ದಾರೆ ಇವತ್ತು ಅವರು.
ಹ್ಞೂ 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 ಹ್ಞೂ
ಇವತ್ತು ನಾಳೆ ಬರ್ತೇನೆ ಸರ್ ನೀವು ಪೂಜೆಗೆ ಅಂತ ನಾನು ಕರೆದ್ರು.
ಹ್ಞೂ.
ಇಲ್ಲ ನಾನು ನೀವು ನೀರು ಚಲೋ ಮಾಡಿದ ಮೇಲೆ ಬರ್ತೀನಿ, ಮೊದಲು ಜ ಇದು ಮಾಡಿಬಿಡ್ರಿ ವೆಲ್ಡ್ ಮಾಡಿ.
ಹ್ಞೂ
ಅದಕ್ಕೆ ಅದಕ್ಕೆ ವೆಲ್ಡ್ ಮಾಡ್ಬೇಕಲ್ಲ ಸರ್.
ಹೌದು ಹೌದು. ಹ್ಞೂ
ಜನ್ರೇಟರ್ ಗಿನ್ರೇಟರ್ ಎಲ್ಲ ತೊಗೊಂಡು ಹೋಗಿದ್ದಾರೆ.
ಹ್ಞೂ
ಚೇ ಮಾಡಿದ್ರೆ ಅದು ಪೂಜೆಗೆ ಇದಕ್ಕೆ ಬರ್ತೀನಿ ನಾನು, ನೀರು ಹಾಸತ್ತೆ ಬರ್ತೀನಿ. ಬಟ್ ಕೆಲಸ ನಡೆದಾಗ ಒಮ್ಮೆ ಬರ್ತೀನಿ ಅಂತ ಹೇಳಿದ್ರಿ. ಈಗ
ಹ್ಞೂ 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 ಹ್ಞೂ.
ಎಷ್ಟು ಯಾವಾಗ ವಾರದ ಮಾಡ್ತಾರೆ?
ಒಂದು ವಾರದಾಗ ಮಾಡ್ತಾರೆ.
ವಾ ವಾರದಾಗ ಇವು ಮೂರು ಕೆರೆಗೆ ನೀರು ಬರ್ತಾವ?
ಹ್ಞೂ.
ಅಲ್ಲ, ಜೆಂಟ್ ಮುಗಿದ್ಬಿಡುತ್ತೆ ರೀ, ಆಮೇಲೆ ಕೆರೆ ಚಲೋ ಮಾಡ್ತೀವಿ, ನೀರು ಬಿಡೋಕೆ ಚಲೋ ಮಾಡ್ತೀವಿ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಅದು ಎಷ್ಟು ತಿಂಗಳಾಗುತ್ತೆ ಸರ್?
ನಿಮಗೆ ಭಾಳ ದಿವ್ಸ ಬೇಕು ಸರ್ ಅದು ಇದು ತುಂಬಕ್ಕೆ. ಯಾವುದು ಬಾದಿಮಳ ದೊಡ್ಡ ಕೆರೆ ಐತಲ್ಲ, ನೀವು ಕನಿಷ್ಠ ಒಂದೂವರೆ ಎರಡು ತಿಂಗಳು ಬೇಕದು ಹೆಚ್ಚು ಕಮ್ಮಿ.
ಹಾಂ. ಓ.
ದೊಡ್ಡ ಕೆರೆ,
ತುಂಬ ಅದಕ್ಕೆ.
ಹ್ಞೂ.
ಭಾಳ ದೊಡ್ಡ ಕೆರೆ ಸರ್ ಅದು.
ಹೌದಲ್ಲ?
ಹ್ಞೂ, ನೀರೇ ಇಲ್ಲಲ್ಲ ಸರ್ ಒಟ್ಟೆ ಈಗ.
ಹ್ಞೂ ಹ್ಞೂ.
ಸರ್, ಅಲ್ಲಿ ಸಿಂಗಲ್ ಲೈನೇ ಜೋಡಿ ಲೈನ್ ಅಲ್ಲಿ ಬಾಜಿನಾಳಕ್ಕೆ
ಯಾವುದು ಏಸು?
ಬಾಜಿನಾಳ ಅವು
Pipe lines.
ಈ ಯರಗೇರಿ ಹತ್ರ ಹೋಗೈತಲ್ಲ ಲೈನ್
ಪೈಪ್ ಲೈನ್
ಹ್ಞೂ,
ಕೆ ಬಿ ಜನರದ್ದು,
ಕೆ ಬಿ
ಕೆ ಬಿ
ಅದು ಸಿಕ್ಸ್ ಫೀಟ್ ಡಯಾಮೀಟರ್ ಅಂತ,
ಪೈಪ್ ಲೈನ್ ಅವು.
ಹೌದು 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 ಹೌದು, ದೊಡ್ಡದೈತೆ.
six metre six feet diameter ಅಂತ. ಸಿಕ್ಸ್ ಫೀಟ್ ಅಲ್ಲ, ಸಿಕ್ಸ್ ಎಷ್ಟು ಅದು, ಆರು ಏಳು ಮೀಟ್ರ್ ಇರ್ತದೆ ಅದು ಫೀಟ್.
ಅಷ್ಟೇ ಇರ್ಬೇಕು ಸರ್. ಅದ ಇದು ಅದು ಕರೆಕ್ಟ್ ಐತೆ ಅದು.
ಅಲ್ಲಿಂದ ಅದೇ ಸೈಜಿನ ಪೈಪ್ನ ಅಲ್ಲಿಗೆ ಇದು ಮಾಡ್ತಾರೆ.
ಅದಕ್ಕೆ ಕರೆಕ್ಟ್ ಸರ್. ಏನಾಗಿದೆ ಹೇಳಿ ನಿಮಗೆ, ಇದು ಕೆ ಬಿ ಜಿ ಎಲ್ ಹೋಗ್ಬಿಡ ಸರ್.
ಹ್ಞೂ
ಇಲ್ಲಿ ಯರಗೇರಿ ಮಠ ಬಂದು ಯರಗೇರಿಯಿಂದ
ಹ್ಞೂ
ಎಲ್ಲಿ ಸರ್ ಇದು? ಒಳ್ಳೆ ಕುಂಬಳಾವತಿ ಹಿಂಗೆಲ್ಲ ಹೋಗಿದೆ ಅಲ್ಲ ಸರ್ ಅದು.
ಹ್ಞೂ ಹ್ಞೂ
ಇದ್ರ ಪಕ್ಕಕ್ಕೆ ಈ ಕಡೆ ರೋಡ್ ಸೈಡ್ ಈ ಕಡೆ ಐತೆ ಸರ್ ಇದು.
ಹ್ಞೂ ಎಷ್ಟು ದೂರ ಆಗ್ತದೆ ಸರ್ ಅಲ್ಲಿಗೆ?
ಅದೇ ರೀತಿ ಕುಷ್ಟಗಿ ಪಟ್ಟಣದ ದುರ್ಗಾ ಕಾಲೋನಿಯ ಕನ್ನಡದ ಕಟ್ಟಾಳು ಎಂದೇ ಹೆಸರುವಾಸಿಯಾಗಿರುವ
ಭಾಳ ದೂರ ಏನಿಲ್ಲ ಸರ್ ಅದಕ್ಕೆ.
ಕಿಲೋಮೀಟ್ರ್ ಒಳಗೆ ಐತೆ ಏನು ಎರಡು ಕಿಲೋಮೀಟ್ರ್ ಜಾಸ್ತಿ?
ಕನ್ನಡಿಗ ಶರಣಪ್ಪ ಹೂಗಾರ್ ಅವರ ಕನ್ನಡದ ಹೆಬ್ಬಾಗಿಲು ಮನೆಯ
ಒಂದು ಕಿಲೋಮೀಟ್ರ್ ಏ ವಾದಿ.
ಸರ್, ಅದಕ್ಕೆ ಲ್ಯಾಂಡ್
ಮೇಲೆ ನಾಡದೇವತೆ ಭುವನೇಶ್ವರಿ
ಏ ಇಲ್ಲ
ಏನಿಲ್ಲ.
ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ
ಎಲ್ಲ ಪೈಪ್ಲೈನ್, ಅದಕ್ಕೂ ಪೈಪ್ಲೈನ್ ಆಗಿಬಿಡುತ್ತೆ ಆಲ್ರೆಡಿ ಈಗ.
ಅಲ್ಲ, ರೈತರು ಸರ್ಕಾರ ಕೊಡ್ತೀವಿ.
ಪುಷ್ಪವೃಷ್ಟಿಗೈದು ಕನ್ನಡದ ಧ್ವಜಾರೋಹಣ ನೆರವೇರಿಸಿ ಗೌರವ ಸಲ್ಲಿಸಲಾಯಿತು.
ತಿಳ್ಕೊಳ್ಳಿ, ಅವರ ಬಂದು ಮತ್ತೆ ಹೇಳಬೇಕಲ್ಲ, ಮಾಡ್ಲೇಬೇಕಲ್ಲ ಈಗ.
ರೈತರ ಬೇಡಿಕೆ ಐತೆ.
ಈ ವೇಳೆ ಕನ್ನಡಿಗ ಶರಣಪ್ಪ ಹೂಗಾರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲಂಕಪ್ಪ ವಾಲಿಕರ್, ಹಿರಿಯ ಪತ್ರಕರ್ತ ಮುಖೇಶ್ ನಿಲೋಗಲ್, ಉದ್ಯಮಿ ಶಾಂತರಾಜ್ ಗೋಗಿ, ವಕೀಲರಾದ ಚಂದ್ರಶೇಖರ್ ಉಪ್ಪಿನ್, ಸಂಗನಗೌಡ ಪಾಟೀಲ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಏ ಬಿಡೋದು ಫೋನ್ ಯಾವಾಗ ಇಡಿ ಬೇಡ ಹಚ್ಚ ಯಾರು?